Hi friends, welcome to our channel Shilpakriti. ನಾನು ಶಿಲ್ಪಾ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ನೋಡೋದಾದರೆ ಸ್ಯಾರಿಗೆ ಕ್ರೋಶ ಕುಚ್ಚನ್ನು ಹಾಕ್ತಾಯಿದ್ದೀನಿ. ನಾನು ಎರಡು ಬೀಡನ್ನು ಯೂಸ್ ಮಾಡಿ ಟ್ರಿಪಲ್ ಕ್ರೋಶ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಆರು ಎಳೆ ದಾರ ತೊಗೊಂಡಿದ್ದೀನಿ. ನಾಟ್ ಹಾಕ್ಕೊಂಡು ಸ್ಯಾರಿಗೆ ಲಾಕ್ ಮಾಡಿಕೊಂಡು, ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಲ್ವ, ಅದೇ ರೀತಿ ನಾಟ್ ಹಾಕ್ಕೊಂಡು ಚೈನ್ಸನ್ನು ಹಾಕ್ಕೊಬೇಕು. ನಾಲ್ಕು ಚೈನ್ ಹಾಕ್ಕೊಂಡು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾಲ್ಕು ಚೈನ್ ಹಾಕ್ಕೊಂಡು ಸ್ಯಾರಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶ ಅಂತಲೂ ಹೇಳ್ತಾರೆ, ಲಾಕ್ ಅಂತಲೂ ಹೇಳ್ತಾರೆ, ಎರಡೂ ಒಂದೇ ಫ್ರೆಂಡ್ಸ್. ನೋಡಿ, ಸ್ಯಾರಿಗೆ ಲಾಕ್ ಆದಮೇಲೆ ಮತ್ತೆ ನಾವು ಇನ್ನೂ ನಾಲ್ಕು ಚೈನನ್ನು ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ನಾವು ಮೊದಲಿಗೆ ಹಾಕಿದ್ವಲ್ಲ ಫ್ರೆಂಡ್ಸ್ ನಾಲ್ಕು ಚೈನು, ಅಲ್ಲಿ ಕುಚ್ಚು ಬರುತ್ತೆ. ನೆಕ್ಸ್ಟ್ ಇವಾಗ ಹಾಕ್ತಿದ್ವಲ್ಲ ಅದು ಆರ್ಚ್ಗೆ ಸೇರುತ್ತೆ. ಫಸ್ಟಿಗೆ ನಾಲ್ಕು ಚೈನ್ ಆಯಿತು. ಇವಾಗ ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಸ್ಯಾರಿಗೆ ಲಾಕ್ ಮಾಡಿದ್ದಾದಮೇಲೆ ನಾವು ಬೀಡನ್ನ ಯಾವ ರೀತಿ ಆ್ಯಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲಿಗೆ ಬಟ್ಟೆ ಲಾಕ್ ಆಯ್ತಲ್ವಾ, ಅದೇ ನೀಡಲ್ ಮೇಲೆ ಇರುತ್ತಲ್ವ ಥ್ರೆಡ್ಡು, ಅದನ್ನು ಸ್ವಲ್ಪ ಮುಂದಕ್ಕೆ ಎಳ್ಕೊಬೇಕು. ನೋಡಿ, ನೀಡಲ್ ಸಹಾಯದಿಂದ ನಾವು ಇವಾಗ ಅದೇ ಥ್ರೆಡ್ ಮುಂದೆ ಎಳ್ಕೊಂಡಿದ್ವಲ್ಲ, ಆ ಒಂದು ಈ ಕ್ರೋಶ ನೀಡಲ್ ಸಹಾಯದಿಂದ ಆ ದಾರಕ್ಕೆ ನಾವು ಬೀಡನ್ನು ಆ್ಯಡ್ ಮಾಡಬೇಕು. ಬೀಡ್ ಆ್ಯಡ್ ಮಾಡಿದ್ಮೇಲೆ ಬೀಡ್ ಲಾಕ್ ಮಾಡಬೇಕು. ಅದಾದಮೇಲೆ ಬಟ್ಟೆಗೆ ಲಾಕ್ ಮಾಡಬೇಕು. ಫಸ್ಟು ಬೀಡ್ ಲಾಕು, ಆಮೇಲೆ ಸ್ಯಾರಿಗೆ ಲಾಕ್ ಮಾಡಬೇಕು. ಇಷ್ಟೊತ್ತು ನಾವು ಚೈನ್ಸ್ ಹಾಕಿ ಸ್ಯಾರಿಗೆ ಲಾಕ್ ಮಾಡಿದ್ವಲ್ಲ, ಅದೇ ರೀತಿ ಬೀಡ್ಸ್ನ ಹಾಕ್ಬಿಟ್ಟು ಬೀಡ್ ಲಾಕ್ ಮಾಡಿಬಿಟ್ಟು ಆಮೇಲೆ ಸ್ಯಾರಿಗೆ ಲಾಕ್ ಮಾಡಿ ಮತ್ತೆ ಇವಾಗ ಸೇಮ್ ಚೈನ್ಸನ್ನು ಹಾಕ್ಕೊಬೇಕು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಚೈನ್ಸ್ ಹಾಕಿದ್ವಲ್ಲ, ಅದೇ ಥರ ನಾಲ್ಕು ಚೈನ್ಸ್ನ ಹಾಕಿ ಬಟ್ಟೆಗೆ ಲಾಕ್ ಮಾಡಬೇಕು. ಮತ್ತು ಸೇಮ್ ಅದೇ ಥರ ನಾಲ್ಕು ಚೈನ್ ಹಾಕಬೇಕು, ಬಟ್ಟೆಗೆ ಲಾಕ್ ಮಾಡಬೇಕು. ಫ್ರೆಂಡ್ಸ್, ಇದೇ ರೀತಿ ನಾವು ನಾಲ್ಕು ಚೈನ್ ಹಾಕಬೇಕು, ಬಟ್ಟೆಗೆ ಲಾಕ್ ಮಾಡಬೇಕು, ನಾಲ್ಕು ಚೈನ್ ಹಾಕಬೇಕು, ಬಟ್ಟೆಗೆ ಲಾಕ್ ಮಾಡಬೇಕು. ಇದೇ ರೀತಿ ತ್ರೀ ಟೈಮ್ಸು ಮಾಡಬೇಕು. ಸ್ಟಾರ್ಟಿಂಗ್ ನಾವು ಟೂ ಟೈಮ್ಸ್ ಮಾಡಿದ್ವಲ್ಲ, four chain lock, four chain lock, bead, ಅದೇ ಥರ ಇವಾಗ four chain lock, four chain lock, four chain lock, three times ಬರಬೇಕು, ಮತ್ತು ಬೀಡ್ ಬರಬೇಕು. ಇದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಸ್ಯಾರಿ ಫುಲ್ಲು ಸ್ಟಾರ್ಟಿಂಗ್ ಮಾತ್ರ ಎರಡು ಸತಿ ಬರಬೇಕು, ಮತ್ತು ಸ್ಯಾರಿ ಫುಲ್ಲು ತ್ರೀ ಟೈಮ್ಸ್ ಬರಬೇಕು. ಅದು ಏನಪ್ಪ ಅಂದರೆ, ಆ ಮೂರು ಸತಿ ನಾವು ಇವಾಗ ನಾಲ್ಕು ಚೈನ್ ನಾಲ್ಕು ಚೈನ್ ಯಾಕೆ ಹಾಕ್ತಿದ್ದೀವಿ ಅಂದರೆ, ಮಧ್ಯದಲ್ಲಿರೋದು ಕುಚ್ಚಿಗೆ ಹೋಗುತ್ತೆ. ಇವಾಗ ಆ ಕಡೆ ಒಂದು ಈ ಕಡೆ ಒಂದಿದೆ ಅಲ್ವಾ ಬೀಡ್ ಪಕ್ಕದಲ್ಲಿ, ಅದು ಆರ್ಚ್ಗೆ ಸೇರುತ್ತೆ. ಫ್ರೆಂಡ್ಸ್, ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಬಿಗಿನರ್ಸ್ಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಫಸ್ಟು ನಾವು ಬೀಡ್ ಲಾಕ್ ಮಾಡ್ತೀವಲ್ಲ, ಅದ್ರ ಈ ಕಡೆಗಿರೋ ನಾಲ್ಕು ಚೈನು ಬೀಡ್ ಲಾಕ್ ಆದಮೇಲೆ ಆ ಕಡೆ ಇರೋ ನಾಲ್ಕು ಚೈನು ಬೀಡು ಸೇರಿಕೊಂಡು ನಮಗೆ ಆರ್ಚ್ ರೆಡಿ ಆಗುತ್ತೆ, ಟ್ರಿಪಲ್ ಕ್ರೋಶ. ನೋಡಿ, ಸ್ಯಾರಿ ಫುಲ್ಲು ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಸ್ಟಾರ್ಟಿಂಗು ಟೂ ಟೈಮ್ಸು, ಆಮೇಲೆ ತ್ರೀ ತ್ರೀ ಟೈಮ್ಸು ಬೀಡ್ಸು. ಓಕೆನಾ ಫ್ರೆಂಡ್ಸ್, ಇದೇ ರೀತಿ ಫುಲ್ ಸ್ಯಾರಿ ಕಂಟಿನ್ಯೂ ಮಾಡಿಕೊಂಡು ಲಾಸ್ಟ್ಗೆ ಎರಡು ಸತಿ ನಾಲ್ಕು ಚೈನು ಲಾಕು, ನಾಲ್ಕು ಚೈನು ಲಾಕು, ಆಮೇಲೆ ಎಕ್ಸ್ಟ್ರಾ ಟೂ ತ್ರೀ ಚೈನ್ಸ್ ಹಾಕ್ಬಿಟ್ಟು ದಾರನ ಕಟ್ ಮಾಡಬೇಕು. ಫ್ರೆಂಡ್ಸ್, ಆ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಇವಾಗ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಗೆ ನೋಡೋದಾದರೆ ನಾವು ಫಸ್ಟ್ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಸ್ಟಾರ್ಟಿಂಗ್ ನಾವು ನಾಟ್ ಹಾಕ್ಕೊಂಡು ಚೈನ್ಸ್ನ ಸ್ಟಾರ್ಟ್ ಮಾಡಿರ್ತೀವಲ್ಲ, ಅಲ್ಲೇ ಮತ್ತೆ ಲಾಕ್ ಮಾಡಿಕೊಂಡು ಆ ಚೈನ್ಗೆ ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡು ಬಂದು ಲಾಕ್ ಇರೋ ಜಾಗದಲ್ಲಿ ಲಾಕ್ ಮಾಡ್ಕೊಬೇಕು ನಾಲ್ಕು ಚೈನ್ಗೆ. ನೆಕ್ಸ್ಟ್ ಇನ್ನು ನಾಲ್ಕು ಚೈನ್ ಇರುತ್ತಲ್ವ, ಅಲ್ಲಿ ಒಂದು ಜಸ್ಟ್ ಒಂದು ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಬಿಟ್ಟು ಅದಾದಮೇಲೆ ಟ್ರಿಪಲ್ ಕ್ರೋಶೆಟ್ನ ಮಾಡೋದು. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನೀಡಲ್ ಮೇಲೆ ಎರಡು ಸತಿ ದಾರ ಸುತ್ತಕೊಂಡು ಬೀಡ್ ಹಿಂದೆ ಒಂದು ದಾರ ಇರುತ್ತೆ, ಬೀಡ್ ಹಿಂದೆ ಒಂದು ದಾರ ಇರುತ್ತಲ್ವ, ಆ ದಾರದ ಒಳಗಡೆ ಹೋಗಿ ಮತ್ತೆ ದಾರ ಅಂತಂದಾಗ ನಮಗೆ ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಆ ಮೂರನ್ನು ಎರಡನ್ನು ಒಂದು ಮಾಡಬೇಕು, ಮತ್ತು ಎರಡನ್ನು ಒಂದು. ಇದೇ ರೀತಿ ಮೂರು ಸತಿ ಮಾಡಿದಾಗ ನಮಗೆ ಟ್ರಿಪಲ್ ಕ್ರೋಶೆ ಆಗುತ್ತೆ, ಒಂದು ಕಂಬ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ದಾರ ನೀಡಲ್ ಮೇಲೆ ಎರಡು ಸತಿ ದಾರನ ಸುತ್ತಕೊಂಡು ನೋಡಿ ಬೀಡ್ ಹಿಂದೆಗಡೆ ಹೋಗಿ ಮತ್ತೆ ದಾರ ಅಂತಂದಾಗ ನಮಗೆ ನೀಡಲ್ ಮೇಲೆ ಮೂರು ದಾರ ಇದೆ. ಇವಾಗ ಇವಾಗ ಮತ್ತೆ ನೋಡಿ ಮೂರು ದಾರ ಇದೆ ಅಲ್ಲ, ಮತ್ತೆ ನೀಡಲಿಂದ ದಾರನ ತೊಗೊಂಡು ಎರಡನ್ನು ಒಂದು, ಮತ್ತೆ ನೋಡಿ ನೀಡಲ್ನ ದಾರನ ಲೆಫ್ಟ್ ಹ್ಯಾಂಡಲ್ ಬ್ಯಾಲೆನ್ಸ್ ಮಾಡ್ತಿರ್ತೀವಲ್ಲ, ಆ ದಾರನ ತೊಗೊಂಡು ಎರಡರಲ್ಲಿ ಒಂದು. ಈಗ ಟೂ ಟೈಮ್ಸ್ ಆಯಿತು. ಈಗ ಥರ್ಡ್ ಟೈಮು ಮತ್ತೆ ನಾವು ಎರಡರಲ್ಲಿ ಒಂದು. ಈಗ ನೋಡಿ ಒಂದು ಕಂಬ ನಮಗೆ ರೆಡಿ ಆಯಿತು. ಇದೇ ಥರ ಹದಿನಾಲ್ಕು ಹದಿನೈದು ಸತಿ ಮಾಡಿದರೆ ನಮಗೆ ಒಂದು ಆರ್ಚ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಹದಿನಾಲ್ಕು ಹದಿನೈದು ಅಂತ ಏನಿಲ್ಲ, ಹೆಚ್ಚು ಕಡಿಮೆ ಆಗುತ್ತೆ. ನಿಮಗೆ ನೀಟಾಗಿ ಆರ್ಚ್ ಬರುವಷ್ಟು ನೋಡಿಕೊಂಡು ಮಾಡಿಕೊಂಡ್ರೆ ಆಯಿತು. ಇದೇ ರೀತಿ ಫುಲ್ಲು ಆರ್ಚ್ ಕಂಪ್ಲೀಟ್ ಮಾಡಿಕೊಂಡು ನೋಡೋಣ. ನೋಡಿ ಇದೇ ರೀತಿ ನಾನು ನಿಮಗೆ ಇವಾಗ ಇಷ್ಟೊತ್ತು ಏನು ಎಕ್ಸ್ಪ್ಲೇನ್ ಮಾಡಿದೆ ಅದೇ ರೀತಿಯೇ ಫುಲ್ಲು ಕಂಬಗಳನ್ನು ಮಾಡಿಕೊಂಡು ಫುಲ್ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಬೇಕು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಇನ್ನು ಸ್ಟಾರ್ಟಿಂಗು ಆಗಿರೋದ್ರಿಂದ ಇನ್ನೂ ತುಂಬ ಐಡಿಯಾಸ್ ಇದೆ, ತುಂಬ ತುಂಬ ಕ್ರಿಯೇಟಿವಿಟಿ ಖಂಡಿತ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವಾಗ ಇನ್ನು ಸ್ವಲ್ಪ ಒಂದು ಒಂದು ನಾಲ್ಕು ಕಂಬ ಹಾಕಿದರೆ ನಮಗೆ ಈ ಆರ್ಚ್ ಅನ್ನೋದು ರೆಡಿ ಆಗುತ್ತೆ. ಫ್ರೆಂಡ್ಸ್, ವಿಡಿಯೋ ಅರ್ಥ ಆಗ್ತಿದೆ ಅಲ್ವಾ? ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ನಿಧಾನಕ್ಕೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ನಾನು ಹೇಳೋ ರೀತಿ ಮತ್ತು ತೋರಿಸೋ ರೀತಿಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ಸು ಡೌಟ್ಸು ಇದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ನೀಟಾಗಿ ಇನ್ನೂ ಪರ್ಫೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ನೋಡಿ ಇವಾಗ ಈ ಒಂದು ಆರ್ಚು ರೆಡಿಯಾಗಿದೆ. ಸೊ ಇವಾಗ ನಾವು ಇಲ್ಲಿ ಫಸ್ಟ್ ಬೀಡ್ ಪಕ್ಕದಲ್ಲಿ ನಾಲ್ಕು ಚೈನ್ ಹಾಕಿದ್ವಲ್ಲ ನೋಡಿ, ಅಲ್ಲಿ ಒಂದು ಸಿಂಗಲ್ ಕ್ರೋಶೆಟ್ನ ಹಾಕ್ಕೊಬೇಕು. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಕೂಡ ಬೀಡ್ ಈ ಕಡೆ ಇದೆಲ್ಲ, ಅಲ್ಲೂ ಕೂಡ ನಾಲ್ಕು ಚೈನ್ ಇತ್ತು, ಇಲ್ಲೂ ಕೂಡ ನಾಲ್ಕು ಚೈನ್ ಇತ್ತು. ಎರಡೂ ಕಡೆನೂ ನಾವು ಫಸ್ಟ್ ಸಿಂಗಲ್ ಕ್ರೋಶೆಟ್ನ ಹಾಕಿಬಿಟ್ಟು ಟ್ರಿಪಲ್ ಕ್ರೋಶೆ ಸ್ಟಾರ್ಟ್ ಮಾಡಬೇಕು. ಫುಲ್ ಎಂಡ್ ಆದಮೇಲೆ ಕೂಡ ಆ ನಾಲ್ಕು ಚೈನ್ಗೆ ಒಂದು ಸಿಂಗಲ್ ಕ್ರೋಶೆಟ್ನ ಹಾಕ್ಕೊಂಡು ಮತ್ತೆ ಲಾಕ್ ಇರೋ ಕಡೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ ಸ್ಟಾರ್ಟಿಂಗಲ್ಲಿ ನಾವು ಲಾಕ್ ಮಾಡಿರ್ತೀವಲ್ಲ ನಾಲ್ಕು ಚೈನ್ ಹಾಕಿ ಅಲ್ಲಿ ಒಂದು ಲಾಕ್ ಮಾಡಿಕೊಂಡು ನೆಕ್ಸ್ಟ್ ನೋಡಿ ಆ ನಾವು ಗ್ಯಾಪು ನೆಕ್ಸ್ಟ್ ಒಂದು ನಾಲ್ಕು ಚೈನ್ ಗ್ಯಾಪ್ ಇದೆಲ್ಲ ಅಲ್ಲಿ ಕುಚ್ಚು ಬರುತ್ತೆ. ನಾನು ಅಲ್ಲಿ ಕೂಡ ಸಿಂಗಲ್ ಕ್ರೋಶೆಟ್ನ ಮಾಡ್ಕೋತಾ ಇದ್ದೀನಿ. ನೀವು ಚೈನ್ ಕೂಡ ಹಾಕ್ಕೋಬೋದು. ನನಗೇನಲ್ಲಿ ಸಿಂಗಲ್ ಕ್ರೋಶೆಟ್ ಮಾಡ್ತಿದ್ದೀನಲ್ಲ ಆ ಜಾಗದಲ್ಲಿ ನೀವು ಚೈನ್ ಹಾಕ್ಕೊಂಡು ಕೂಡ ಲಾಕ್ ಇರೋ ಜಾಗದಲ್ಲಿ ಲಾಕ್ ಮಾಡ್ಕೋಬೋದು. ನಾನು ಇಲ್ಲಿ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಲಾಕ್ ಇರೋ ಕಡೆ ಲಾಕನ್ನು ಮಾಡಿಕೊಂಡು ಮತ್ತು ಆ ನಾಲ್ಕು ಚೈನ್ ಗ್ಯಾಪ್ ಇದೆಲ್ಲ ಅಲ್ಲಿ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡು ಮತ್ತು ನಾವು ನೀಡಲ್ ಮೇಲೆ ಎರಡು ಸತಿ ದಾರಾನ ಸುತ್ತಕೊಂಡು ಬೀಡಿ ಹಿಂದೆ ಇರೋ ದಾರದಿಂದ ಮತ್ತು ದಾರನ ತಂದು ಈಗ ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಸೊ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ರೀತಿ ಕಂಬಗಳನ್ನು ಮಾಡಿಕೊಂಡು ಆರ್ಚನ್ನು ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇವಾಗ ಲಾಸ್ಟು ಸ್ಯಾರಿ ಫುಲ್ಲು ಇದೇ ರೀತಿ ಕಂಪ್ಲೀಟ್ ಮಾಡಿಕೊಂಡು ಲಾಸ್ಟಲ್ಲಿ ಯಾವ ರೀತಿ ಎಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ಅದಾದಮೇಲೆ ಫ್ರೆಂಡ್ಸ್ ಇನ್ನೂ ಒಂದು ಸ್ಟೆಪ್ ಇದೆ, ಇನ್ನೂ ಒಂದು ಸ್ಟೆಪ್ಪು ಪ್ಲಸ್ ಕುಚ್ಚು ಕಟ್ಕೊಳ್ಳೋದು, ಇನ್ನೂ ತುಂಬಾ ವರ್ಕ್ ಇದೆ. ಸೊ ಇವಾಗ ಲಾಸ್ಟ್ ಎಂಡಿಗೆ ಬಂದಿದ್ದೀವಿ ನೋಡಿ. ಲಾಸ್ಟಲ್ಲಿ ನನಗೆ ಆವಾಗಲೂ ಒಂದು ಕ್ಲಿಪ್ ಮಿಸ್ ಆಯಿತು ಅಂತ ಹೇಳಿದ್ದೆ. ಫಸ್ಟ್ ಸ್ಟೆಪ್ಪಲ್ಲಿ ಎಂಡ್ ಮಾಡೋದು ಮಿಸ್ ಆಗಿತ್ತಲ್ವ ಫ್ರೆಂಡ್ಸ್. ನೋಡಿ ಬೀಡಾದಮೇಲೆ ಟೂ ಟೈಮ್ಸು ನಾಲ್ಕು ಚೈನ್ ಹಾಕಿ ಕಂಪ್ಲೀಟ್ ಮಾಡ್ಕೋಬೇಕಿತ್ತು. ಸೊ ಅದು ಕರೆಕ್ಟಾಗಿ ಬಂದಿದೆ, ಅದು ಮಿಸ್ ಆಯಿತು ನಿಮ್ಗೆ ತೋರ್ಸೋಕ್ಕೆ, ಇವಾಗ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್ ಅದು ಕಂಪ್ಲೀಟ್ ಆಯಿತು. ಇವಾಗ ಮೂರನೇ ಸ್ಟೆಪ್ಪು ಬೇರೆ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗ್ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಸೇಮ್ ಆರೆಳೆ ದಾರ ಗಂಟು ಹಾಕ್ಕೊಂಡು ಇಟ್ಕೊಂಡ್ರು ಅದನ್ನು ಮತ್ತೆ ನಾಟ್ ಹಾಕ್ಕೊಂಡು ನಾವು ಏನಿಷ್ಟೊತ್ತು ನಾನು ನಾಲ್ಕು ಚೈನ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಡು ಹೋಗಿದ್ನಲ್ವ, ಅಲ್ಲಿಗೆ ಇವಾಗ ಚೈನ್ಸನ್ನು ಮಾಡಿಕೊಂಡು ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊತಾ ಇದ್ದೀನಿ. ನಮಗೆ ಇಲ್ಲಿ ಆ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ಈಗ ನೋಡಿ ನಾವು ಇಷ್ಟೊತ್ತು ಏನು ಟ್ರಿಬಲ್ ಕ್ರೋಶೆಟ್ನ ಮಾಡಿದ್ವಲ್ಲ ಆ ಒಂದು ಗ್ಯಾಪ್ಗೆ ನಾವು ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡು ಒಂದೊಂದು ಚಿಕ್ಕ ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ. Just golden round bead. ಇವಾಗ ಆರ್ಚ್ ಸುತ್ತಲೂ ಆ ಒಂದು ಗೋಲ್ಡನ್ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ. ಫಸ್ಟಿಗೆ ದಾರಾನ ಸ್ವಲ್ಪ ಮುಂದೆ ಮಾಡಿಕೊಂಡು ಕ್ರೋಶ ನೀಡಲ್ಗೆ ಆ ಒಂದು ಬೀಡನ್ನು ಆ್ಯಡ್ ಮಾಡಿಕೊಂಡು ಇವಾಗ ದಾರಕ್ಕೆ ಏರಿಸ್ಕೊಬೇಕು. ಮತ್ತು ನಾವು ಕಂಬ ಮಾಡಿದ್ವಲ್ಲ ತ್ರಿಬಲ್ ಕ್ರೋಶೆಟು, ಆ ಒಂದು ಗ್ಯಾಪ್ಗೆ ದಾ ಹೋಗಿ ದಾರ ಅಂತಂದು ಲಾಕ್ ಮಾಡಬೇಕು ಸಿಂಗಲ್ ಕ್ರೋಶೆಟ್. ನಾವು ಬೀಡ್ ಹಾಕಿದ್ಮೇಲೆ ಲಾಕ್ ಏನು ಮಾಡ್ತಾಯಿಲ್ಲ. ಈಗ ನೋಡಿ ಒಂದು ಕಂಬಕ್ಕೆ ಬೀಡ್ ಹಾಕಿ ನಾನು ಸಿಂಗಲ್ ಕ್ರೋಶೆಟ್ ಮಾಡಿದೆ. ಇನ್ನೊಂದು ಪಕ್ ಪಕ್ಕದಲ್ಲಿರೋ ಕಂಬಕ್ಕೆ ಬೀಡ್ ಹಾಕ್ದೇ ಸಿಂಗಲ್ ಕ್ರೋಶೆಟ್ನ ಮಾಡಿದೆ. ಇವಾಗ ಮತ್ತೆ ಬೀಡ್ ಹಾಕಿ ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ. ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಒಂದು ಕಂಬ ಗ್ಯಾಪ್ಗೆ ಬೀಡ್ ಹಾಕಿ ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ. ಇನ್ನೊಂದು ಕಂಬದ ಗ್ಯಾಪ್ಗೆ ಬೀಡ್ ಹಾಕ್ದೇನೆ ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದ್ದರೆ ಫುಲ್ಲು ಕಂಬಕ್ಕೂ ಕೂಡ ಬೀಡನ್ನ ಹಾಕ್ಕೊಂಡು ನೀವು ಸಿಂಗಲ್ ಕ್ರೋಶೆಟ್ನ ಮಾಡ್ಕೋಬೋದು. ಇಲ್ಲ ನಮಗೆ ಬೀಡ್ಸ್ ಬೇಡ ಅಂದರೆ ಡೈರೆಕ್ಟು ಬರೀ ಥ್ರೆಡ್ಡಲ್ಲಿ ಕೂಡ ಬೇರೆ ಕಲರಲ್ಲಿ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಬೋದು. ನಾನಿಲ್ಲಿ ಒಂದು ಕಂಬಕ್ಕೆ ಬೀಡ್ ಹಾಕಿ ಸಿಂಗಲ್ ಕ್ರೋಶೆಟ್ ಮಾಡ್ತಿದ್ದೀನಿ, ಇನ್ನೊಂದು ಕಂಬಕ್ಕೆ ಬೀಡ್ ಹಾಕ್ದೇನೆ ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ.
ವಿಡಿಯೋ ಕ್ಲಾರಿಟಿಯಾಗಿ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ, ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಕಂಬಕ್ಕೆ ಬೀಡ್ ಹಾಕಿ ನಾನು ಡೈರೆಕ್ಟಾಗಿ ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ. ಇನ್ನೊಂದು ಕಂಬಕ್ಕೆ ಬೀಡ್ ಹಾಕ್ದೇನೆ ಡೈರೆಕ್ಟಾಗಿ ಸಿಂಗಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಯಾವುದೇ ರೀತಿ ಆ ಪುಟ್ಟ ಬೀಡ್ ಹಾಕ್ತಿದ್ದೆಲ್ಲ ರೌಂಡ್ ಬೀಡು, ಅಲ್ಲಿ ಲಾಕ್ ಏನು ಮಾಡ್ತಾಯಿಲ್ಲ. ನೋಡಿ, ಫಸ್ಟಿಗೆ ದಾರ ಮುಂದೆ ತಗೊಂಡು ನೀಡಲಲ್ಲಿ ಆ ಬೀಡನ್ನ ತಗೊಂಡು ದಾರಕ್ಕೆ ಏರಿಸ್ಬಿಟ್ಟು ನಾವು ಡೈರೆಕ್ಟಾಗಿ ಸಿಂಗಲ್ ಕ್ರೋಶೆಟ್ನ ಮಾಡೋದು ಅಷ್ಟೇ. ನೆಕ್ಸ್ಟ್ ಗ್ಯಾಪಲ್ಲಿ ಡೈರೆಕ್ಟ್ ಬೀಡ್ ಇಲ್ಲದೇ ಸಿಂಗಲ್ ಕ್ರೋಶೆಟ್ನ ಮಾಡೋದು ಅಷ್ಟೇ. ಅದಕ್ಕೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದು, ಫಸ್ಟು ಸಿಂಗಲ್ ಕ್ರೋಶೆಟ್ನ ಮಾಡೋದು, ಚೈನ್ಸ್ನ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ಬಿಗಿನರ್ಸು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಈಸಿಯಾಗಿ ಬರುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ರೆ ಆಗುತ್ತೆ. ಮತ್ತು ಫ್ರೆಂಡ್ಸ್, ಇದು ಈ ಒಂದು ವಿಡಿಯೋ ಬಂದುಬಿಟ್ಟು ಥರ್ಡ್ ಸ್ಟೆಪ್, ಮೂರು ಸ್ಟೆಪ್ಪಲ್ಲಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ವಿಡಿಯೋ ತುಂಬ ಲೆಂತಿ ಅನಿಸುತ್ತೆ. ಸೊ ಫ್ರೆಂಡ್ಸ್ ನೋಡಿ, ಫುಲ್ ವಿಡಿಯೋನ ನೀಟಾಗಿ ನೋಡಿದರೆ ಅರ್ಥ ಆಗುತ್ತೆ. ಇವಾಗ ಫೈನಲ್ ಲಾಸ್ಟಿಗೆ ಬಂದಿದ್ದೀವಿ. ಲಾಸ್ಟ್ ಆರ್ಚನ್ನ ನೋಡೋಣ. ಸ್ಯಾರಿ ಫುಲ್ ಕಂಪ್ಲೀಟ್ ಆಗಿದೆ ಡಿಸೈನು. ಇವಾಗ ಸೇಮ್ ಲಾಸ್ಟ್ ಆರ್ಚ್ ಕೂಡ ಫಸ್ಟ್ ಯಾವ ರೀತಿ ತೋರಿಸದೆ ಅದೇ ರೀತಿ ಒಂದು ಚೈನು, ಒಂದು ಕಂಬದ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟು, ಒಂದು ಕಂಬದ ಗ್ಯಾಪ್ಗೆ ಬೀಡು ಹಾಕ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಬೇಕು. ಸೊ ಯಾವ ರೀತಿ ಒಂದು ಸ್ಯಾರಿನ ಡಿಸೈನ್ನ ಎಂಡ್ ಮಾಡಿ ನಾವು ನೀಟಾಗಿ ಒಂದು ನಾಟ್ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಬೇಕು ಅಂತ ನೋಡೋಣ. ಫುಲ್ ಸ್ಯಾರಿ ಕಂಪ್ಲೀಟ್ ಆಯಿತು. ಇವಾಗ ನಾವು ಲಾಸ್ಟಿಗೆ ನಾಲ್ಕು ಚೈನ್ ಗ್ಯಾಪಲ್ಲಿ ಒಂದು ಲಾಕನ್ನು ಹಾಕ್ಕೊಂಡಿದ್ವಲ್ಲ ಕುಚ್ಚು ಕಟ್ಟೋದಕ್ಕೆ, ಆ ಒಂದು ಗ್ಯಾಪ್ಗೆ ಇನ್ನು ಸೇಮ್ ತರ್ಡ್ ಸ್ಟೆಪ್ ಥ್ರೆಡ್ಡಲ್ಲಿ ನಾವು ಬೇರೆ ಕಲರಲ್ಲಿ ಕೂಡ ಚೈನನ್ನು ಹಾಕ್ಕೊಂಡು ನೋಡಿ ನಾಟನ್ನು ಹಾಕ್ಕೊಬೇಕು. ನೀಟಾಗಿ ನಾಟ್ ಹಾಕ್ಕೊಂಡು ಸ್ಯಾರಿಗೆ ಮತ್ತು ಅಲ್ಲಿ ಇದಕ್ಕೂ ಮೊದಲು ಟೂ ಟೈಮ್ಸು ನಾವು ಇದೇ ರೀತಿ ಲಾಕ್ ಮಾಡಿ ಎಂಡ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀವಿ. ಸೇಮ್ ಅದೇ ಒಂದು ಲಾಕ್ನ ಮೇಲೆ ಇನ್ನೂ ಒಂದು ಸತಿ ಈ ಒಂದು ಫೈನಲ್ ಮೂರನೇ ಸ್ಟೆಪ್ಪಲ್ಲಿ ಬಂದಿದೆಯಲ್ಲ ಆ ಥ್ರೆಡ್ಡಿಂದ ಕೂಡ ನೀಟಾಗಿ ಲಾಕನ್ನು ಮಾಡಿಕೊಂಡು ಸೆಕ್ಯೂರ್ ಮಾಡಿಕೊಂಡು ನೀಟಾಗಿ ದಾರ ದಾರಾನ ಗಂಟು ಹಾಕಿ ಫಿನಿಶಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾವು ಫೈನಲಿ not ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ಳೋದಕ್ಕೆ ಎಕ್ಸ್ಟ್ರಾ ಟೂ ತ್ರೀ ಚೈನ್ಸ್ನ ಹಾಕಿ ದಾರಾನ ಕಟ್ ಮಾಡ್ಕೊಬೇಕು. ಕಟ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿರೋ ದಾರಾನ ತೆಗೆದುಬಿಟ್ಟು ಡಿಸೈನ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಕಂಟಿನ್ಯೂ ಮಾಡಿಕೊಂಡು ಆ ದಾರಾನ ಸ್ವಲ್ಪ ಎಳೆದ್ರೆ ಅಲ್ಲಿ ಒಂದು ಗಂಟಾಗುತ್ತೆ. ಫೈನಲಿ ಮೂರು ಥ್ರೆಡ್ನ ನಾವು ತ್ರೀ ಸ್ಟೆಪ್ಸು ಡಿಸೈನ್ ಅಲ್ವಾ, ತ್ರೀ ಸ್ಟೆಪ್ಸು ದಾರಾನೂ ಸೇರಿ ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಗಮ್ ಹಾಕಿ ಹಿಂದೆ ಪೇಸ್ಟ್ ಮಾಡಿದರೆ ತುಂಬಾ ಸ್ಟ್ರಾಂಗಾಗಿ ಸೆಕ್ಯೂರ್ ಆಗುತ್ತೆ. ಫ್ರೆಂಡ್ಸ್, ಫೈನಲಿ ಡಿಸೈನ್ ಈ ರೀತಿ ಬಂದಿದೆ. ಕುಚ್ಚು ಹಾಕ್ಕೊಂಡು ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ನ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. Thank you.